ವಿದ್ಯಾರ್ಥಿಗಳ ನಕಲಿ ಹಾಜರಾತಿಗೆ ಕಡಿವಾಣ ಹಾಕಲು ಸರ್ಕಾರ ಮುಖಚಹರೆ ಗುರುತು ಆಧಾರಿತವಾಗಿ ಬಳಸಿ ಶೀಘ್ರ ಹೊಸ ಹಾಜರಾತಿ ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ಹಾಜರಾತಿ ಜಾರಿಗೆ ತರುವ ಚಿಂತನೆಯಲ್ಲಿರುವಾಗಲೇ ತಾಲೂಕಿನ ಸರ್ಕಾರಿ ಶಾಲೆಗಳ ಶಿಕ್ಷಕ ಗೈರು ಹಾಜರಾತಿಗೆ ಕಡಿವಾಣ ಹಾಕಲು ಪ್ರಾರ್ಥನೆ ಮಾಡುವಾಗ ವಿದ್ಯಾರ್ಥಿಗಳೊಂದಿಗೆ ಇರುವ ಶಿಕ್ಷಕರ ಜಿಪಿಎಸ್ ಸೆಲ್ಫಿ ಫೋಟೋ ಹಾಕುವಂತೆ ಚಳ್ಳಕೆರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮೌಖಿಕವಾಗಿ ಆದೇಶ ಮಾಡಿದ್ದಾರೆ ಎನ್ನಲಾಗಿದೆ. ಶಿಕ್ಷಕರು ಶಾಲೆಗೆ ಕರ್ತವ್ಯದ ವೇಳೆ ಗೈರಾಗುತ್ತಾರೆ ಆರೋಪಗಳು ಕೇಳಿ ಬಂದ ಹಿನ್ನೆಲೆಯಲ್ಲಿ ಮುಖ್ಯ ಶಿಕ್ಷಕರ ಸಭೆಯಲ್ಲಿ ಶಾಲೆ ಪ್ರಾರಂಭ ಹಾಗೂ ಮುಗಿದ ನಂತರ ಎರಡು ಬಾರಿ ಶಿಕ್ಷಕರ ಜಿಪಿಎಸ್ ಸೆಲ್ಫಿ ಫೋಟೋ ಹಾಕುವಂತೆ ಸೂಚನೆ ನೀಡಲಾಗಿದೆ ಎನ್ನಲಾಗಿದ್ದು, ಈಗಾಗಲೇ ಕೆಲ ಶಿಕ್ಷಕರು ಗ್ರೂಪ್ಗೆ ಸೆಲ್ಫಿ ಜಿಪಿಎಸ್ ಫೋಟೋ ಹಾಕಿದರೆ ಇನ್ನು ಕೆಲವರು ಹಾಕುತ್ತಿಲ್ಲ ಎನ್ನಲಾಗಿದೆ. ಶಿಕ್ಷಕರು ಮೊಬೈಲ್ನಲ್ಲಿ ವಿದ್ಯಾರ್ಥಿಗಳನ್ನು ಕ್ಲಿಕ್ಕಿಸಿಕೊಳ್ಳುವ ಫೋಟೋ ಮೂಲಕ ಹಾಜರಾತಿ ದಾಖಲಿಸುವ ನಿರಂತರ ಯೋಜನೆ ರಾಜ್ಯ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳ ಫೇಸ್ ಸೆರೆ ಹಿಡಿಯುವ ಹಾಜರಾತಿ ಜಾರಿಗೆ ಮುನ್ನವೇ ಶಿಕ್ಷಕರ ಜಿಪಿಎಸ್ ಫೋಟೋ ಹಾಕುವಂತೆ ಚಳ್ಳಕೆರೆ ಶಿಕ್ಷಣ ಇಲಾಖೆ ಮೌಖಿಕವಾಗಿ ಜಾರಿಗೆ ತಂದಿದೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ಕೆಲ ಶಾಲೆಗಳಿಗೆ ಬೆಳಗ್ಗೆ 9:30ಕ್ಕೆ ದಿಢೀರ್ ಭೇಟಿ ನೀಡಿ ಪ್ರಾರ್ಥನೆಯಲ್ಲಿ ಭಾಗವಹಿಸಿ ಜಿಪಿಎಸ್ ಫೋಟೋ ಹಾಕುತ್ತಾರೆ ಎಂಬ ಮಾಹಿತಿಯೂ ಸಹ ತಿಳಿದುಬಂದಿದೆ. ಸರ್ಕಾರ ಜಾರಿಗೆ ತರಲಿರುವ ಮುಖಚಹರೆ ಗುರುತು ಆಧಾರವಾಗಿ ಹಾಜರಾತಿ ಸಹಕಾರಿಯಾಗಲಿದೆ ಎನ್ನಲಾಗಿದೆ.